ನಮಸ್ಕಾರ ಸ್ನೇಹಿತರೆ, hassanadalli swarga, hassanadalli swarga, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಹಾಸನ ಜಿಲ್ಲೆ ಹಾಸನ ತಾಲೂಕು ಕುದುರುಗೊಂಡಿ ಅಂದರೆ ದುದ್ದ ಹೋಬಳಿಲಿ ಬರುವಂಥ ಕುದುರುಗೊಂಡಿ ಗ್ರಾಮದಲ್ಲಿದ್ದೀನಿ. ತುಂಬ ಅದ್ಭುತ ಒಂದು ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವಸ್ಥಾನ ಇದೆ ಸ್ನೇಹಿತರೆ. ತುಂಬ ಅದ್ಭುತವಾಗಿದೆ, ಹಳೆಯ ದೇವಸ್ಥಾನ ಇದು. ಹೆಚ್ಚು ಕಡಿಮೆ ಎಂಟುನೂರು ಒಂಬೈನೂರು ವರ್ಷ ಇತಿಹಾಸ ಇರುವಂಥ ದೇವಸ್ಥಾನ ಸ್ನೇಹಿತರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಗ್ರಾಮದವರು ಒಬ್ಬರು ಕೊಡ್ತಾರೆ. ನಾನು ಫಸ್ಟು ಸುತ್ತಲೂ ಒಂದು ವೀಡಿಯೋ ಮಾಡ್ತೀನಿ. ತುಂಬ ಅದ್ಭುತವಾಗಿದೆ ಇದು. ಹಾಸನದಿಂದ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ನಿಟ್ಟೂರು ಆ ಮಾರ್ಗ ಹೋಗಿ ಬರಬೇಕು. ತುಂಬ ಅದ್ಭುತವಾದ ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವಸ್ಥಾನ ಸ್ನೇಹಿತರೆ. ಬನ್ನಿ ಸುತ್ತಲೂ ವೀಡಿಯೋ ಮಾಡೋಣ ಸ್ನೇಹಿತರೆ. ಎದುರುಗಡೆ ಕಾಣ್ತಿರೋದು ಶಾಸನ ನೋಡಿ, ತುಂಬ ಹಳೆಯ ಶಾಸನ ಇದು ಸ್ನೇಹಿತರೆ. ತುಂಬ ದೊಡ್ಡದಿದೆ ದೇವಸ್ಥಾನ ಇದು ನೋಡಿ. ಹಾಯ್, ಏನು ಹೆಸರು ನಿನ್ನ ಹೆಸರು?
Hemant Sanju.
ಏನು ಓದ್ತಿರೋದು
Three standard three standard ಓದ್ತೇನೆ.
ಸರ್ ನಿಮ್ಮ?
ರವಿ.
ನೀವೇನು ಮಾಡ್ತಿರೋದು?
ನಾವಿಲ್ಲೇ ವರ್ಕ್ ಮಾಡ್ತೀವಿ.
ಹೌದಾ ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಬಂದರೆ ಮೂರು ದೇವ್ರ ದರ್ಶನ ಮಾಡ್ಬೋದು. ಒಂದು ಕೊಳಲು ಗೋಪಾಲ ಸ್ವಾಮಿ, ಇನ್ನೊಂದು ಲಕ್ಷ್ಮೀ ನರಸಿಂಹ, ಇನ್ನೊಂದು ಲಕ್ಷ್ಮೀ ನಾರಾಯಣ ಸ್ವಾಮಿ.
ಲಕ್ಷ್ಮೀನಾರಾಯಣ.
ಈ ಮೂರು ದೇವ್ರನ್ನ ದರ್ಶನ ಮಾಡ್ಬೋದು ಸ್ನೇಹಿತರೆ. ಸ್ವಲ್ಪ ಸುಣ್ಣ ಎಲ್ಲ ಹೊಡ್ಸಿದಾರಲ್ಲ ದೇವಸ್ಥಾನಕ್ಕೆ,
ಹೌದು, ಪ್ರತಿ ವರ್ಷ ಓಡಿಸ್ತಾರೆ ದಸರಾದಲ್ಲಿ.
ಈಗ ಇತ್ತೀಚೆಗೆ ಹೊಡ್ಸಿರೋದಾ?
ಹೌದು, ದಸರಾ ಟೈಮಲ್ಲಿ.
ಹ್ಞೂ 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 ಸ್ನೇಹಿತರೆ, ಇದೇ ಬಿಲ್ಪತ್ರ ಮರ. ಇದು ಎಷ್ಟು ವರ್ಷದ ಇದು ಬಿಲ್ಪತ್ರ ಮರ?
ಯಾವುದು? ಇದು ತುಂಬಾ ಹಳೆಯದು ಸರ್.
ಹಳೇದೇನಾ?
ಮೊದಲು ಪೂಜೆ ಮಾಡಕ್ಕೆ ಇದನ್ನು ಬಳಸ್ತಾ ಇದ್ರು.
ಹ್ಞೂ ಹ್ಞೂ ಸ್ನೇಹಿತರೆ ನೋಡಿ, ಎದುರುಗಡೆ ಪರಶುರಾಮ ವಿಗ್ರಹ. ಹೋಗಿ ಒಳಗಡೆ.
ಹ್ಞೂ, ಅಲ್ಲೇ ಮಾಡ್ತೀನಿ.
ಸ್ನೇಹಿತರೆ, ಇದು ಲಕ್ಷ್ಮೀ ನಾರಾಯಣ ಸ್ವಾಮಿ ವಿಗ್ರಹ ತುಂಬಾ ಚೆನ್ನಾಗಿದೆ ನೋಡಿ. ಇದು ನಾಲ್ಕು ಅಡಿ ಇದೆಯಲ್ಲ ಇದು?
ಹ್ಞೂ,
ಇದು ಲಕ್ಷ್ಮೀ ನರಸಿಂಹ,
ಸ್ನೇಹಿತರೆ, ಇದು ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವ ದೇವರು ನೋಡಿ, ತುಂಬಾ ಚೆನ್ನಾಗಿದೆ ಮೂರ್ತಿ. ಇದು ನಾಲ್ಕು ಅಡಿ ಇದೆಯಲ್ಲ?
ಇದು ಸ್ವಲ್ಪ ಕಡಿಮೆ.
ಮೂರುವರೆ ಅಡಿ ಬರುತ್ತಾ?
ಇದು ಕೊಳಲು ಗೋಪಾಲ.
ಸ್ನೇಹಿತರೆ, ಇದು ಕೊಳಲು ಗೋಪಾಲ. ಇದು ನಾಲ್ಕು ಅಡಿ ಇದೆಯಲ್ಲ?
ಹಾಂ,
ನಾಲ್ಕು ಅಡಿ ಇದೆ. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಸ್ಥಳೀಯರೊಬ್ಬರು ಮಾಹಿತಿ ಕೊಡ್ತಾರೆ.
ಏನಂತೆ ಇದು ತ್ರಿಕೂಟಾಚಲ. ಇದು ವಿಷ್ಣುವರ್ಧನ್ ಕಾಲ, ಹೊಯ್ಸಳರ ಕಾಲದಲ್ಲಾದಂಥ ದೇವಸ್ಥಾನ. ತ್ರಿಕೂಟದ ದೇವ ಶಾಂತಲಾದೇವಿ ಎಲ್ಲ ಕಡೆ ಕಟ್ಟಿಸುವಾಗ ಇದನ್ನು ಕಟ್ಟಿಸಿದ್ದು. ಇಡೀ ಊರು ಆಗ ಇರಲಿಲ್ಲ. ಈ ದೇವಸ್ಥಾನಕ್ಕೋಸ್ಕರ ಇಡೀ ಗ್ರಾಮನ ಉಂಬ್ಳಿ ಹಾಕಿಕೊಟ್ಟು ಇದೊಂದು ಅಗ್ರಹಾರ ಅಂತ ಸ್ಥಾಪನೆ ಮಾಡಿದರು. ಆಗ ಒಂದು ಮೂವತ್ತು ಮಕ್ಕಳು ಬ್ರಾಹ್ಮಣ್ ಇದ್ದರು ಇಲ್ಲಿ. ಹಂಗಾಗಿ ಆಗ ಒಂದು ಕಾಲದಲ್ಲಿ ತುಂಬ ಚೆನ್ನಾಗಿ ಎಲ್ಲ ನಡೆದಿದೆ ಇದಕ್ಕೆ. ಆಮೇಲೆ ಇದಕ್ಕೆ ಪೂರಕವಾಗಿ ಏನು ಅಂತ ಅಂದರೆ ದೇವಸ್ಥಾನ ಕಟ್ಟಿಯವರೇ ಯಾವುದೋ ಯುದ್ಧ ನಿಮಿತ್ತನೋ ಏನೋ ಅರ್ಧಕ್ಕೆ ದೇವಸ್ಥಾನ ನಿಂತು ಗ್ರಾಮಸ್ಥರು ಉಳಿದ ದೇವಸ್ಥಾನನ ಮುಂದುವರಿಸಿ ಕಟ್ಕೊಂಡಿದ್ದಾರೆ. ಅದರ ಅವಯವಗಳಿದ್ದಾವೆ. ಈ ವಿಗ್ರಹಗಳನ್ನು ಅರ್ಧಂಬರ್ಧ ಮಾಡಿಬಿಟ್ಟಿರೋದ ನೀವು ಬಿಲ್ಪತ್ರೆ ಮರದ ಕೆಳಗಡೆ ಪರಶುರಾಮ ಇತ್ತು ನೋಡಿದ್ರ, ಅಲ್ಲಿ ಪರಶುರಾಮ ಇದೆ.
ಆಂಜನೇಯ ಸ್ವಾಮಿ ಅಲ್ವಾ ಅದು?
ಪರಶುರಾಮ ಅಂತ.
ಏನೋ ಕಟ್ಟಕ್ಕೆ ಹೊರಟವ್ರೆ, ಕಟ್ಟಕ್ಕೆ ಹೊರಟಾಗ ಏನಾಗಿದೆ ಅಂತ ಅಂದರೆ ಆ ಕಾಲದಲ್ಲಿ ಏನೋ ಗೊತ್ತಿಲ್ಲ, ಯುದ್ಧನೋ ಏನೋ ಆಗಿರಬೇಕು.
ಪರಶುರಾಮನದ? ಹ್ಞೂ
ಹಾಗಾಗಿ ಇದು ಅರ್ಧಂಬರ್ಧ ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಬಂತು. ಅಲ್ಲಿಂದ ಬ್ರಾಹ್ಮಣರು ಪೂಜೆ ಮಾಡ್ಕೊಂಡು ದೇವರಿಗೆ ಕೊಟ್ಟಂಥ ಉಂಬ್ಳಿ ಇದನ್ನು ಸೇವಿಸ್ಕೊಂಡು ಬರ್ತಾಯಿದ್ರು. ಕ್ರಮೇಣ ಎಲ್ಲ ಕಡೆಯಿಂದ ಬಂದು ಇಲ್ಲಿ ಸೇರ್ಕೊಂಡ್ರು. ಯಾಕೆಂದರೆ ಇಲ್ಲೊಂದು ದೊಡ್ಡ ಕೆರೆ ಆಯಿತು. ಕೃಷ್ಣದೇವರ ಇದು ಮೈಸೂರು ರಾಜರ ಕಾಲದಲ್ಲಿ ದೊಡ್ಡ ಕೆರೆ ಆಯಿತು. ಹಂಗಾಗಿ ಎಲ್ಲ ಹಳ್ಳಿಯವರು ಬಂದು ಇಲ್ಲಿ ಒಂದೂರಲ್ಲ, ಎಲ್ಲ ಊರು ಎಲ್ಲ ಜಾತಿಯೂ ಇದೆ ಈ ಊರಲ್ಲಿ, ಎಲ್ಲರೂ ಬಂದು ಸೇರ್ಕೊಂಡ್ರು. ಹಾಗಾಗಿ ಆ ದೇವಸ್ಥಾನದ ಎಲ್ಲ ಜಮೀನನ್ನು ಎಲ್ಲ ಗ್ರಾಮಸ್ಥರು ಹಂಚ್ಕೊಂಡು ಬೇಸಾಯ ಮಾಡಿಕೊಳ್ಳೋಕೆ ಶುರು ಮಾಡಿದರು. ಇದಾದ ನಂತರ ಇಲ್ಲಿ ಇನ್ನೊಂದು ಇತಿಹಾಸ ಏನು ಅಂತಂದರೆ ನಮಗೆ ಸಂಬಂಧಪಟ್ಟದ್ದು, ಇಲ್ಲಿ ಪಕ್ಕದಲ್ಲಿ ತಿರುಪತಿ ಹಳ್ಳಿ ಅಂತ ಇದೆ. ಅಲ್ಲಿ ಶ್ರೀ ಚುಕ್ಕಿ ರಂಗನಾಥ ಅಂತ ಉದ್ಭವ ರಂಗನಾಥ ಸ್ವಾಮಿ ಇದೆ. ಇಲ್ಲಿ ಇದನ್ನು ಅಂದಿನ ಕಾಲದಲ್ಲಿ ನಾಯಕರು ಆಳ್ತಾ ಇದ್ದರು.
ಪಾಳೆಗಾರ
ನಾಯಕರು. ಇದು ಕೋಟೆಯಿರ ಅಂತ ಹಳ್ಳಿ, ಅದು ಆ ಊರ್ಬಾಗಿಲು ಕಾಣುತ್ತಲ್ಲ, ಅದು ಅದರ ಮಹಾದ್ವಾರ. ಅದಕ್ಕೆ ತಿರುಪತಿ ಹಳ್ಳಿ, ರಂಗಾಪುರ, ಹಿಂಗೆ ಅನೇಕ ಹಳ್ಳಿಗಳು ಈ ಗ್ರಾಮಕ್ಕೆ ಸೇರಿದ್ದು. ಆ ದೇವರನ್ನ ಎಲ್ಲ ಇದನ್ನು ಕೂಡ ಇಲ್ಲೇ ಒಡೆತನ ಹೊಂದಿತ್ತು. ಅದಕ್ಕೆ ಸಾಂಕೇತಿಕವಾಗಿ ಇಲ್ಲಿ ಕುದುರೆ ಇದೆ ನೋಡಿ, ಎಲ್ಲ ವಾಹನಗಳು ಅಲ್ಲಿದ್ದಾವೆ. ಆ ಈಗ ಆ ಆ ದೇವರಿಗೆ ಶ್ರೀ ಚುಕ್ಕಿ ರಂಗನಾಥ ಸ್ವಾಮಿಗೆ ಇಲ್ಲಿ ದಸರಾ ಉತ್ಸವ, ಗೋಕುಲಾಷ್ಟಮಿ, ಆಮೇಲೆ ಈ ಈಗ ಬಂತಲ್ಲ ರಥಸಪ್ತಮಿ, ರಥಸಪ್ತಮಿ ಎಲ್ಲ ಉತ್ಸವಗಳು ಇಲ್ಲೇ ನಡೀತವೆ.
ರಥಸಪ್ತಮಿ. ರಥಸಪ್ತಮಿ
ಹಾಗಾಗಿ ಇಲ್ಲೇನು ಅಂತ ಅಂತಂದರೆ ಪ್ರಧಾನ ದೇವರು ನಮಗೆ ಇದು, ಇದಕ್ಕೆ ಪ್ರತಿರೂಪ ಉತ್ಸವ ಮೂರ್ತಿ ಅದು ನಮಗೆ.
ಚಿಕ್ಕಗಿರಿ ರಂಗನಾಥ.
ಈಗಲೂ ಬೆಟ್ಟದ ಒಡೆತನ ನಮ್ಮ ಕೈಲೇ ಇದೆ. ಅಲ್ಲೆಲ್ಲ ಹಾವುಗಳು, ಅದು ಭಾಳ ಕ್ಷೇತ್ರ, ತುಂಬ ಜನ ಬರ್ತಾರೆ, ತುಂಬ ಜನ ಹೋಗ್ತಾರೆ ಸುಖಿ ರಂಗನಾಥ ಸ್ವಾಮಿಗೆ. ಇದು ಪೂರ್ವ ಇತಿಹಾಸ ಇದ್ರದ್ದು, ಇದು ಇಷ್ಟು.
ಇಲ್ಲಿ ನಾನಾ ಕಡೆಗಳಿಂದಲೂ ಭಕ್ತರು ಇದ್ದಾರಲ್ಲ ಇಲ್ಲಿ,
ಹೌದೌದು,
ಹ್ಞೂ
ತುಂಬ ಹೊರಗಡೆಯಿಂದೆಲ್ಲ ಬರ್ತಾರೆ ಜನ.
ಬರ್ತಾ ಬರ್ತಾ ಇರ್ತಾರೆ. ಅಂದ್ರೆ ಇದಕ್ಕೆ ಮನೆ ದೇವರು ಇದ್ದಾರೆ ಇದಕ್ಕೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಇವಾಗ
ಇದಕ್ಕೆ
ಹಾಂ ಹಾಂ
ರೀಸೆಂಟಾಗಿ ಬಂದಿದ್ರು.
ಇದು ಕೆಲವರು ಮಂದೇವರಿದ್ದಾರೆ,
ಹಾಂ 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 ಹಾಂ
ಹಾ ಹೌದು, ಪ್ರಿಯ ಪ್ರಿಯಪಟ್ಟಣದಿಂದ ಇದ್ದಾರೆ.
ಬಟ್ ಅದಕ್ಕೆ ತುಂಬ ಜನ ಇದ್ದಾರೆ.
ಹ್ಞೂ ಜಾತ್ರೆ ಯಾವ ಟೈಮಲ್ಲಿ ಆಗತ್ತಿಲ್ಲಿ?
ಇದಕ್ಕೆ ಕೆಲವರು ಮಂದೇವರಿದ್ದಾರೆ. ಇದ್ರ ಜಾತ್ರೆ ಇಲ್ಲ, ಅದಕ್ಕೆ
ಜಾತ್ರೆ
ಚಿಕ್ಕಗಿರಿ ರಂಗನಾಥ ಸ್ವಾಮಿ ಇದೆ ಇತ್ತು ಅದು ಇಲ್ಲೇ
ಜಾತ್ರೆ ಆಗುತ್ತೆ. ಚಿಕ್ಕಿಗಿರಿ ರಂಗನಾಥ ಸ್ವಾಮಿಗೆ ಜಾತ್ರೆ ಆಗುತ್ತೆ,
ಹ್ಞೂ
ನಮ್ಮೂರಲ್ಲೇ ಮಾಡೋದು,
ಅದು ನಾವೇ ಮಾಡೋದು.
ಹಾಂ ಹಾಂ ಹ್ಞೂ
ತುಂಬ ಜೋರಾಗಿ ಆಗುತ್ತೆ ಜಾತ್ರೆ, ರಥೋತ್ಸವ, ಜಾತ್ರೆ,
ದಸರಾದಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ತೇರು, ಭೂತಪ್ಪನವರ ಇದು ಎಲ್ಲ ಆಗುತ್ತೆ.
ದಸರಾ ಟೈಮಲ್ಲಿ ಮತ್ತೆ ಗೋ ಕೃಷ್ಣ ಜನ್ಮಾಷ್ಟಮಿ
ಹ್ಞೂ
ಈ ಸರಿ ಕಟ್ಟಬೇಕು ಅಂತ ಮಾಡಿದ್ದೀವಿ ಇದನ್ನು
ಇದೆಯಲ್ಲ ಅವಾಗ ಮಾಡೋದು.
ಹಾಂ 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 ಇದು ಅದ್ಭುತವಾಗಿದೆ ಮತ್ತು ಇತಿಹಾಸವುಳ್ಳ ದೇವಸ್ಥಾನ ಇದು.
ದೇವಸ್ಥಾನನ ಎರಡು ಕೋಟಿ ರೂಪಾಯಿಗೆ. ಒಂದ್ಸರಿ ಪ್ರಯತ್ನ ಪಟ್ಟೆ ನಾನೇನೆ,
ಹೌದು.
ಹ್ಞೂ
ಎಲ್ಲನೂ ಆಲ್ಟ್ರ್ ಮಾಡಿಸ್ದೆ, ಅಷ್ಟು ಸುಸ್ತಾದು.
ಆಮೇಲೆ ಇದೆಲ್ಲ ಹೊಯ್ಸಳರು
ಹೆಂಗೋ ಒಂದು ಲೆವೆಲಲ್ಲಿ ಐತಿ, ಗೈಡಿಂಗ್ ವಾಲ್ ಎಲ್ಲನೂ ಹಾಕ್ಸಿ ಸುತ್ತ ಮುತ್ತ ಮಾಡಿಸ್ದೆ, ಒಂದು ಲೆವೆಲಲ್ಲಿ ಐತಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ಸರಿ ಮಾತ್ರ ಪರಿಪೂರ್ಣವಾಗಿ ದೇವಸ್ಥಾನ ಕಟ್ತೀವಿ.
ಅಂದರೆ ಹೊಯ್ಸಳರ ಕಾಲದಲ್ಲಿ ಆಗಿರೋಂಥ ದೇವಸ್ಥಾನ ಇದು.
ಹಾಂ,
ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಇದು ನೋಡಿ, ಇದು ಉದಾಹರಣೆಗೆ.
ಹ್ಞೂ ಹ್ಞೂ ಒಳ್ಳೆ ಮಾಹಿತಿ ಕೊಟ್ಟರಿ, ಧನ್ಯವಾದಗಳು.
ಎಷ್ಟೇನಾ? ಹಾಂ, ತುಂಬ thanks. ಆಯಿತು.
ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ತುಂಬ ಅದ್ಭುತವಾದ ದೇವಸ್ಥಾನ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಒಂದು ಸ್ವಲ್ಪ ದೊಡ್ಡದು ಇದೆ ಒಳಗಡೆ. ಮೂರು ದೇವ್ರನ್ನ ದರ್ಶನ ಮಾಡ್ಬೋದು ಸ್ನೇಹಿತರೆ ಇಲ್ಲಿ. ತುಂಬ ಚೆನ್ನಾಗಿದೆ, ನನಗಂತೂ ಬಂದು ಖುಷಿ ಆಯಿತು.
ಇಲ್ಲಿ.
ಈ ವಿಡಿಯೋನ ಯೂಟ್ಯೂಬಲ್ಲಿ ಫುಲ್ ನೋಡಿ ಸ್ನೇಹಿತರೆ. ಚೆನ್ನಾಗಿದ್ರೆ ಲೈಕ್ ಕೊಡಿ, ಇಲ್ಲಾಂದರೆ ಡಿಸ್ಲೈಕ್ ಕೊಡಿ ಸ್ನೇಹಿತರೆ. ವಿಡಿಯೋ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಬೆಲ್ ಐಕನ್ ಒತ್ತಿ ಎಲ್ಲ ವಿಡಿಯೋನೂ ನೋಡಿ ಸ್ನೇಹಿತರೆ. ಬಾಯ್.